ಆಕಾಶವಾಣಿ. ನಾಟಕ ಒಮ್ಮೆ ಹೆಣ್ಣಾಗು ಪ್ರಭುವೇ. ರಚನೆ ಬಾನು ಮುಷ್ತಾಕ್. ರೇಡಿಯೋ ರೂಪಾಂತರ ಜಿ.ಎಂ. ಶಿರಹಟ್ಟಿ. ನಿರ್ದೇಶನ ಮೈತ್ರೇಯಿ ಕೆ. ಜಾಗೀರ್ದಾರ್. ಕೇಳಿ ನಾಟಕ ಒಮ್ಮೆ ಹೆಣ್ಣಾಗು ಪ್ರಭುವೇ.
ಗೋವಿಂದ ಬ್ರಹ್ಮನಮಸ್ತೆ ಗೋವಿಂದ, ಐ ಸರಸ್ವತಿ ಗೋವಿಂದ, ಜೈ ದುರ್ಗಾ ಗೋವಿಂದ, ಶ್ರೀ ಕಾಳಿ ಗೋವಿಂದ, ಶ್ರೀ ಮಾಯಾ ಗೋವಿಂದ, ಶ್ರೀ ಲಕ್ಷ್ಮೀ ಗೋವಿಂದ, ಗೋವಿಂದ ಗೋವಿಂದ ಗೋವಿಂದ.
ಏನಮ್ಮ ಹಾಗೆ ಕುಳಿತು ಬಿಟ್ಟಿಯಲ್ಲ, ಪ್ರಸಾದ ತಗೋ.
ಪ್ರಸಾದನ ಕೊಡಿ ಕೊಡಿ ಸ್ವಾಮಿ.
ಆ ಆ ಇಬ್ಬರು ಮಕ್ಕಳನ್ನು ಎಬ್ಸು, ಅವರು ಪ್ರಸಾದ ತಗೊಳ್ಳಿ.
ಮಲಗಿದ್ದಾರೆ ಸ್ವಾಮಿ, ನನಗೆ ಕೊಡಿ. ಆಮೇಲೆ ನಮ್ಮ ಮಕ್ಕಳು ಎಬ್ಬಿಸ್ಕೊಡ್ತೀನಿ ಸ್ವಾಮಿ.
ಯಾಕಮ್ಮ ಅಳ್ತೀಯ?
ಸ್ವಾಮಿ, ಮಕ್ಕಳು ನಿನ್ನೆಯಿಂದ ಉಪವಾಸ ಇದ್ದಾರೆ.
ಅರೇ ಹೌದಾ, ಇದೋ ಈ ಎಲ್ಲ ಪ್ರಸಾದ ನೀನೇ ಇಟ್ಕೋ.
ಆಯಿತು
ಮಕ್ಕಳು ಎದ್ದ ನಂತರ ತಿನ್ಸು.
ಆಯಿತು ಸ್ವಾಮಿ.
ದೇವರು ಒಳ್ಳೇದು ಮಾಡ್ಲಮ್ಮ.
ಓ ದೇವರೇ, ಎಂಥ ಸ್ಥಿತಿಯನ್ನು ತಂದಿರುವೆ. ಹೀಗೆ ಏಕೆ ಮಾಡಿದೆ ಪ್ರಭು? ಹೇಳಲು ಬಾಯಿ ಇಲ್ಲ. ಆರಂಭದಿಂದಲೂ ಮೋಕಿಯಾಗಿದ್ದ ನನಗೆ ಇಂದು ಧ್ವನಿ ಕೊಡು ಪ್ರಭುವೇ, ಧ್ವನಿ ಕೊಡು. ನೋಡು, ನೀನೇ ಸೃಷ್ಟಿಸಿರುವ ನನ್ನನ್ನು ನೋಡು. ಸುಕೋಮಲೆಯಾಗಿದ್ದ ನಾನು ಈಗ ಹೇಗೆ ಆಗಿದ್ದೇನೆ ನೋಡು.
ಆ ಅಮ್ಮನೊಂದಿಗೆ ಕಳೆದ ನನ್ನ ಬದುಕಿನ ಆ ಕೋಮಲ ಕ್ಷಣಗಳನ್ನು ನಿನಗೆ ನೆನಪಿಸಿಕೊಡಲೇ ನೆನಪಿಸಿಕೊಡಲೇ? ಹಾಗಾದರೆ ಆ ನೆನಪಿನಂಗಳದಲ್ಲಿ ಒಮ್ಮೆ ನನ್ನ ಜೊತೆ ಬಾ ಪ್ರಭು, ಒಮ್ಮೆ ನನ್ನ ಜೊತೆ ಬಾ, ಬಾ ಬಾ ಪ್ರಭು.
ಅಮ್ಮ ಅಮ್ಮ, ಹೊರಗಡೆ ನಡಿಯಮ್ಮ.
ಯಾಕೆ
ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿರೋಣ.
ಯಾಕೆ ಹೇಳೋ?
ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ಬಾಮ್ಮ.
ನೋಡೆ ನೋಡೆ, ಇಲ್ಲ ಮರಿ, ಹಾಗೆಲ್ಲ ಗಾಳಿಗೆ ಹೋಗ್ಬಾರ್ದು. ನಿನಗೆ ಬೇಕಾದಷ್ಟು ಗಾಳಿ ಈ ಕಿಟಕಿಯಿಂದಾನೇ ಬರುತ್ತೆ.
ಏ ಹೋಗಮ್ಮ, ಈ ಕಿಟಕಿಯಿಂದ ಒಂದು ಸ್ವಲ್ಪನೂ ಗಾಳಿನೇ ಬರೋದಿಲ್ಲ. ಅಮ್ಮ ಅಮ್ಮ ಅಮ್ಮ, ಅಲ್ಲೋಡಮ್ಮ, ಅಲ್ಲಿ.
ಎಲ್ಲೇ ಏನೇ?
ಅದೇ ಹಿತ್ಲಲ್ಲಿ ಅಲ್ಲೋಡಮ್ಮ, ಎಷ್ಟು ಚೆನ್ನಾಗಿರೋ ಮಲ್ಲಿಗೆ ಹೂ ಅರಳಿದೆ ನೋಡಮ್ಮ.
ಹ್ಮ್, ಬೇಡಮ್ಮ, ಆ ಹೂವು ನಿನ್ಗಲ್ಲ.
ಅಪ್ಪ,
ಹೋಗೋಗು, ಒಳಗೆ ಕೆಲಸ ಮಾಡೋಗು. ತಮ್ಮನ್ ಊಟ ಮಾಡಿಸಿದ್ಯೋ ಇಲ್ವಾ?
ಅವನು ಬಹಳ ಹಠ ಮಾಡ್ತಾ ಇದ್ದಾನೆ. ಅವನು ಊಟ ಬೇಡ ಅಂತ ತಟ್ಟೆನೆ ಬಿಸಾಕ್ತಾ ಇದ್ದಾನೆ. ಓಹೋ
ನೋಡೇ, ಎಷ್ಟಾದರೂ ಅವನು ಗಂಡು ಹುಡುಗ.
ಓಹೋ ಮಹಾ.
ಏನ್ ಮಹಾಂತಿಯ, ಸಮಾಧಾನವಾಗಿ ಊಟ ಮಾಡಿಸು. ನಿಮ್ಮಪ್ಪ ಬರೋ ಹೊತ್ತಾಯ್ತು, ಅವ್ರ ಬಟ್ಟೆನ ಒಗ್ದಾಕಿದ್ಯೋ ಇಲ್ವಾ?
ಓ, ಆಗ್ಲೇ ಒಗ್ದಾಕ್ಬಿಟ್ಟೆ.
ಓ, ಒಲೆ ಮೇಲೆ ಅನ್ನಕ್ಕಿಟ್ಟಿದ್ದೆ, ಏನಾಯ್ತೋ ಏನೋ. ನೋಡ್ ಹೋಗು ನೋಡ್ ಹೋಗು, ಎಷ್ಟೊಂದು ಕೆಲಸ ಇದೆ, ಹೊರಗೆ ಹೋಗ್ತಾಳಂತೆ ಹೊರಗೆ. ಈಗ ನಿಮ್ಮಪ್ಪ ಬಂದ್ರೆ ಟೀ ಕೇಳ್ತಾರೆ, ನೀರಿಡ್ ಹೋಗು. ಹೋಗೆ, ಕೂತ್ಕೋಬೇಡ, ನಡಿ, ಎದ್ದೇಳು.
ಏ ಹೋಗ್ತೀನಮ್ಮ ಹೋಗ್ತೀನಮ್ಮ, ಆಟ ಆಡೋಕ್ಕೂ ಬಿಡಲ್ಲ ಅವನು.
ಏನ್ ಆಟ, ಹೋಗು. ಹಾಗೋ ಬಂದೇ ಬಿಟ್ರಲ್ಲ ಇವರು. ಯಾಕ್ರಿ, ಯಾಕೆ ಇಷ್ಟೊತ್ತಾಯ್ತು?
ನಮ್ಮ ಸ್ನೇಹಿತ ಒಬ್ಬ ಸಿಕ್ಕಿದ್ದ ನೋಡು, ನಮ್ಮ ಹುಡುಗಿ ಬಗ್ಗೆ ಕೇಳಿದಾನೆ.
ಹಾಂ, ಹೌದೇನು?
ಯಾರೋ ಒಬ್ಬ ವರ ಇದ್ದಾನಂತೆ, ನಿಮ್ಮ ಹುಡುಗಿನ ಅವನು ತೋರಿಸ್ತೀರಾ ಅಂತ ಕೇಳ್ದ.
ಹಾಂ, ಹೌದೇನ್ರಿ? ಹುಡುಗ ಏನು ಮಾಡ್ತಾ ಇದ್ದಾನಂತೆ?
ಯಾವುದೋ ಒಂದು ಆಫೀಸ್ನಲ್ಲಿ ಕ್ಲಾರ್ಕ್ ಆಗಿದ್ದಾನಂತೆ, ಒಬ್ಬನೇ ಮಗ.
ಹಾಗೇನು? ಆಸ್ತಿ ಪಾಸ್ತಿ ಏನಾದರೂ ಇದೆಯೋ ಹೇಗೆ?
ಅಂಥದ್ದೇನೂ ಇಲ್ಲ ಅಂತ ಕಾಣುತ್ತೆ. ಅವನ ತಂದೆ ಒಬ್ಬರೇ ಇದ್ದಾರೆ, ಅವ್ರಿಗೂ ವಯಸ್ಸಾಗಿ ಹೋಗಿದೆ. ನೋಡು, ನಾಳೆನೇ ಹುಡುಗಿನ ನೋಡೋಕೆ ಬರೋಣವಾ ಅಂತ ಕೇಳಿದಾನವನು.
ಹಾಂ ಹಾಂ,
ಅದಕ್ಕೆ ನಾನು ಓಹೋ ಅಗತ್ಯವಾಗಿ ಬನ್ನಿ ಅಂತ ಹೇಳ್ಬಿಟ್ಟಿದ್ದೀನಿ.
ಒಳ್ಳೇದಾಯ್ತು ಬಿಡಿ, ಒಳ್ಳೇದಾಯ್ತು. ನಾಳೆ ನಮ್ಮ ಮಗಳನ್ನ ತೋರ್ಸೋಣ. ಅವಳ ಹಣೆ ಬರಹ ಏನಿದೆಯೋ ಏನೋ.
ಹ್ಞೂ.
من الشيطان بسم الله الرحمن الرحيم.
ಅಮ್ಮ, ನಾನು ಹೇಗಮ್ಮ ಹೋಗ್ಲಿ? ನಿನ್ ಬಿಟ್ಟು ನಾನು ಹೇಗಮ್ಮ ಇರಲಿ?
ಹೋಗಲೇಬೇಕು ಮಗಳೇ, ಹೋಗಲೇಬೇಕು. ನಾನು ಹೋದ ಹಾಗೆ, ನನ್ನಮ್ಮ ಹೋದ ಹಾಗೆ, ಅವಳಮ್ಮ ಹೋದ ಹಾಗೆ ಈ ಪರಂಪರೆ ಮುಂದುವರಿಬೇಕು.
ಯಾಕಮ್ಮ ಮುಂದುವರಿಬೇಕು? ಅವನೇ ಯಾಕೆ ನಮ್ಮ ಮನೆಗೆ ಬರಬಾರ್ದು?
ಅದು ದೇವರಿಚ್ಛೆ ಮಗು. ನೋಡು, ನೀನು ಮನಸ್ಸು ಕೆಡಿಸ್ಕೋಬೇಡ. ಮೊದಲಿಂದಲೂ ಅಷ್ಟೇ, ನೀನು ಬರೀ ಪ್ರಶ್ನೆ ಪ್ರಶ್ನೆ. ನೋಡು, ನಮಗೆ ಪ್ರಶ್ನೆಗಳು ನಿಷಿದ್ಧ. ಕೇವಲ ವಿಧೇಯತೆಯೊಂದೇ ಆಭರಣ.
ಓ, ಎಂಥದಮ್ಮ ಇದು?
ನೋಡಮ್ಮ, ಅವನು ಹೇಳ್ದಾಗ ನಡಿಬೇಕು, ನಿಷ್ಠೆಯಿಂದ ಅವನ ಸೇವೆ ಮಾಡಬೇಕು. ಅವನೇ ನಿನ್ನ ಪರದೈವ. ತಿಳಿತಾ? ತಿಳಿತಾ?
ರೈಲು ಹೋಗ್ತಾ ಇತ್ತು, ಏನು ಮಾತಾಡ್ತಾ ನಿಂತಿದ್ದೀರಾ? ಬನ್ನಿ ಬನ್ನಿ. ಆ
ಆಗೋಯ್ತಪ್ಪ, ಬಾ ಬಾ ಮಗು, ಬಾ.
ಲೇ ಲೇ.
ಹ್ಞೂ, ನನ್ನ ಹೆಸರು.
ಹ್ಮ್, ಹಿಂದೆ ಏನಿತ್ತೋ ನನಗೆ ಗೊತ್ತಿಲ್ಲ. ಈಗ ನೀನು ನನ್ನ ಹೆಂಡತಿ, ಅದೇ ನಿನ್ನ ಹೆಸರು. ಯಾಕೆ ಮಾತನಾಡ್ತಾ ಇಲ್ಲ? ಹ್ಮ್, ನೀನು ಮಾತನಾಡೋದೇ ಬೇಡ, ನೀನು ಮೌನವಾಗಿದ್ರೇನೇ ಚಂದ. ಆ ಬಾಯ್ತಾ? ಆ ಆ ಹಾಗೆ. ಏನಿದು ಬೆವರು? ನಿನ್ನ ಮುಖ ತುಂಬೆಲ್ಲ ಬೆವರು. ಆ ತಡಿ ತಡಿ ತಡಿ, ಒಂದೊಂದಾಗಿ ಒರೆಸ್ತೀನಿ. ಆ ಸ್ವಲ್ಪ ಹೀಗೆ ತಿರುಗು. ಆ ಹಾಗೆ ಹಾಗೆ. ಆ.
ಹಬ್ಬ, ಎಂಥ ಸ್ಥಿತಿ ಅದು. ನನ್ನ ಮೈ ಮನಸ್ಸು ಯಾವುದೂ ನಂದಾಗಿರಲಿಲ್ಲ. ನಾನು ಕೇವಲ ಅವನ ಆಟಿಕೆಯಾದೆ. ಪ್ರಭು, ಅಂತಹ ಶಕ್ತಿ ಅವನಿಗೇಕೆ ನೀಡಿದೆ? ನನ್ನ ಹಿಂಡಲು, ನನ್ನ ಮುರಿಯಲು ಆ ಶಕ್ತಿ ಅವನಿಗೆ ಬೇಕಿತ್ತೆ? ಪ್ರಭು, ಅವನ ಆಟಕ್ಕೆ ವಿರಾಮವೇ ಇರಲಿಲ್ಲ. ಹಲವು ದಿನಗಳು ಕಳೆದುವೋ ಏನೋ, ಅವನು ಉನ್ಮತ್ತನಾಗುತ್ತಲೇ ನಡೆದ.
ಏನಿದ್ ಹೀಗೆ? ಏನ್ ಅಡಿಗೆ ಮಾಡೋದು? ಉಪ್ಪಿಲ್ಲ, ಹುಳಿ ಇಲ್ಲ.
ಯಾಕ್ರಿ, ಏನಾಗಿದೆ?
ತಿಂದು ನೋಡು, ಗೊತ್ತಾಗತ್ತೆ.
ನೋಡಿ, ಇವತ್ತು ನನ್ಗೆ ಹುಷಾರಿಲ್ಲ, ಅದಕ್ಕೆ ಬರೀ ಅನ್ನ ಸಾರು ಮಾಡಿದ್ದೀನಿ.
ಲೇ, ಅದು ಬಿಟ್ಟು ಬೇರೆ ಏನೇ ಬರುತ್ತೆ ನಿನ್ನ ಮುಖಕ್ಕೆ? ಮನೇಲಿ ಕಲ್ಸಿದ್ರೆ ತಾನೇ ನಿನಗೆ ಬರೋದು.
ನೋಡಿ, ನನಗೆ ಯಾಕೋ ವಾಂತಿ ಆಗ್ತಾ ಇದೆ, ಸ್ವಲ್ಪ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಬರೋಣವಾ?
ಏನೋ ನಿನಗೇನಾಗಿದೆ ಧಾಡಿ? ಅಜೀರ್ಣ ಆಗಿರಬೇಕು, ಅದಕ್ಕೆ ವಾಂತಿ ಆಗ್ತಾ ಇದೆ ಅಷ್ಟೆ. ನೀನೇ ಡಾಕ್ಟರ್ ಹತ್ರ ಹೋಗ್ಬಾ, ನನಗೆ ಪುರ್ಸೊತ್ತಿಲ್ಲ. ಹಾ, ಹೇಳಿದ್ನಲ್ಲ, ನಿಮ್ಮ ಅಪ್ಪನ ಮನೆಯಿಂದ ಇನ್ನೂ ತರಲೇ ಇಲ್ಲ.
ಹೇಳಿ ಕಳಿಸಿದ್ದೀನಿ, ತರಬಹುದು.
ನೋಡೋ, ನಾನು ಮತ್ತೆ ಮತ್ತೆ ಹೇಳೋದಿಲ್ಲ. ಮದುವೆ ಸಮಯದಲ್ಲೇ ಗೆರೆ ಕೊರಿಬೇಕು ಅಂತ ಮಾಡಿದ್ದೆ, ಹೋಗ್ಲಿ ಬಿಡು ಅಂತ ಹೇಳಿಬಿಟ್ರೆ ಇವತ್ತಿನ ತನಕ ಅದ್ರ ಸುದ್ದಿನೇ ಇಲ್ಲ.
ಮದುವೆಗೆ ಇಷ್ಟೆಲ್ಲ ಕೊಟ್ಟಿದ್ದಾರಲ್ಲ.
ಏನೋ <laughs> ಅಷ್ಟು ಕೊಟ್ರೆ ಆಯ್ತಾ? ನಾನು ಅಂದ್ರೆ ಏನು, ನನ್ನ ಅಂತಸ್ತೇನು? ನನಗೆ ಲಕ್ಷಾಂತರ ರೂಪಾಯಿ ಕೊಡೋ ಜನ ಇದ್ರು. ಹೋಗಿ ಹೋಗಿ ನಿನ್ನಂತ ಭಿಕಾರಿನ ಮದುವೆ ಮಾಡ್ಕೊಂಡಲ್ಲೇ. ನೋಡೋ, ನಾಳೆ ಊರಿಗೆ ಹೋಗಿ ಏನು ಅನ್ನೋದನ್ನ ಕೇಳ್ಕೊಂಡು ಬಾ. ಕೇಳ್ಕೊಂಡೇನೋ ತಗೊಂಡೇ ಬಾ. ಹಾ.
ಯಾಕೆ ಇದೇನಿದು? ಒಂದು ಪತ್ರ ಇಲ್ಲ, ಫೋನು ಇಲ್ಲ, ಒಮ್ಮೆಗೆ ಹೀಗೆ ಬಂದಿದೀಯಾ?
ಏನಿಲ್ಲಮ್ಮ, ಹಾಗೆ ಬಂದ್ಬಿಟ್ಟೆ.
ಮಗು, ನಿನ್ನ ನೋಡಿ ಎಷ್ಟು ದಿನ ಆಯ್ತಲ್ಲ. ಹೇಗಿದೀಯಾ? ಚೆನ್ನಾಗಿದೀಯಮ್ಮ?
ನೋಡಮ್ಮ, ಹೀಗಿದ್ದೀನಿ.
ನನ್ನ ಕಂದ, ಎಷ್ಟು ಸೊರ್ಗ್ ಹೋಗಿದೀಯಮ್ಮ.
ಇಲ್ಲಮ್ಮ, ನಾನು ಸುಖವಾಗೇ ಇದ್ದೀನಿ.
ಹಾಂ,
ನನ್ನನ್ನು ನಮ್ಮ ಯಜಮಾನರು ಕಳಿಸಿದ್ದಾರೆ.
ಯಾಕೆ?
ನನ್ನ ಸೇವೆನ ಸ್ವೀಕರಿಸಿ ನನ್ನನ್ನು ಉದ್ಧಾರ ಮಾಡೋಕ್ಕೆ ಅವ್ರಿಗಿನ್ನೂ ಹಣ ಬೇಕಂತೆ.
ಅಯ್ಯೋ ದೇವ್ರೇ, ಮತ್ತೆ ಹಣ ಬೇಕಂತ? ನಿನಗೆ ಗೊತ್ತಿದೆ, ನಾವು ಹಣದಲ್ಲಿ ಬಡವರು, ಪ್ರೀತಿಲಲ್ಲ. ನಿನ್ನ ಬಾಳ್ನಲ್ಲಿ ನಮ್ಮ ಮಮತೆಯ ಸಾವಿರಾರು ಮುತ್ತುಗಳನ್ನೆಲ್ಲ ಪೋಣಿಸಿದ್ದೀವಿ.
ಆದರೆ ಅಮ್ಮ, ಅವ್ರಿಗೆ ನಿಮ್ಮ ಪ್ರೀತಿ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಬರೀ ಹಣ.
ಅಲ್ವೇ, ನೀನ್ ತಾಯಿ ಆಗೋಳಿದೀಯಾ, ಹೊಸ ಜೀವ ಒಂದು ಮನೆಗೆ ಬರೋದಿದೆ. ನಿಮ್ಮ ಯಜಮಾನ್ರಿಗೆ ಇದೆಲ್ಲ ಸಂತೋಷ ಇಲ್ವಾ?
ಅವ್ರು ಯಾಕೆ ಸಂತೋಷ ಪಡಬೇಕಮ್ಮ?
ಅವರು ಸಂತೋಷ ಪಡೋದು ನನ್ನನ್ನು ಹಿಂಡಿ ಹಿಪ್ಪೆ ಮಾಡೋವಾಗಷ್ಟೇ. ಈಗ ನಾನು ಅವ್ರಿಗೆ ಬೇಡ, ಅವ್ರ ಅಂತಸ್ತಕ್ಕೆ ತಕ್ಕಂತೆ ಹಣ ಮಾತ್ರ ಬೇಕಂತೆ.
ಅಯ್ಯೋ
ಹೋಗು, ನಿನ್ ತವ್ರ ಮನೆಯಿಂದ ತಗೊಂಡು ಬಾ ಅಂತ ಕಳಿಸಿದ್ದಾರೆ.
ಮಗು, ನಿನ್ನ ಮದುವೆಗೆಲ್ಲ ಖರ್ಚು ಮಾಡಿಬಿಟ್ಟಿದ್ದೀವಮ್ಮ. ನೋಡು, ಇದೊಂದು ಪುಟ್ಟ ಮನೆ ಮಾತ್ರ ಉಳ್ಕೊಂಡಿದೆ ನೋಡು. ಅದನ್ನು ಮಾರಿ ನಿನ್ನ ಯಜಮಾನ್ರಿಗೆ ಕೊಡೋಣಂತೆ. ಹಾಂ, ಹಾಗೆ ಮಾಡೋಣ. ನಿನ್ನಪ್ಪ ಬರಲಿ, ಮಾತಾಡೋಣ. ಹಾಂ, ಅಳ್ಬೇಡ, ಸಮಾಧಾನ ಮಾಡ್ಕೊಪ್ಪ, ಸಮಾಧಾನ ಮಾಡ್ಕೊ ಕಂದ. ಬಾ ನೋಡು, ನಡಿ, ಸ್ನಾನ ಮಾಡಿ ಊಟ ಮಾಡುವಂತೆ. ನಡಿಮ್ಮ, ಬಾ ಬಾಪ.
ಓ, ಅಂತೂ ಈ ಸಾರಿನೂ ಬರೀ ಕೈಯಿಂದ ಬಂದೆ ಏನು?
ಇಲ್ಲ ರೀ, ಅಪ್ಪ ಅಮ್ಮಂಗೆ ಹಣ ಹೊಂದ್ಸೋದಕ್ಕೆ ಸಾಧ್ಯ ಆಗಲಿಲ್ಲ. ಮುಂದಿನ ತಿಂಗಳು ಮನೆ ಮಾರಿ ವ್ಯವಸ್ಥೆ ಮಾಡ್ತಾರಂತೆ.
ಏನೋ ಮುಂದಿನ ತಿಂಗಳ? ಅಲ್ಲಿವರೆಗೆ ನೀನು ಅಲ್ಲೇ ಇರಬೇಕಾಗಿತ್ತು.
ಹಾಂ,
ಹಣ ತರೋವರೆಗೂ ಇಲ್ಲಿಗೆ ಬರಬೇಡ, ಮನೆ ಒಳಗಡೆ ಕಾಲಿಡಬೇಡ ಅಂತ ಹೇಳಿರ್ಲಿಲ್ಲ ನಾನು? ಮತ್ತೆ ಯಾಕೆ ಖಾಲಿ ಕೈಯಲ್ಲಿ ಬಂದೆ?
ಕೊಡ್ತಾರ್ರಿ, ಇನ್ನು ಒಂದು ತಿಂಗಳು ತಾನೇ.
ಹ್ಮ್ ಆಯ್ತು, ನಾನು ಒಂದು ತಿಂಗಳ ದಾರಿ ನೋಡ್ತೀನಿ. ಆಮೇಲೂ ತಂದು ಕೊಡಲಿಲ್ಲ ಅಂದರೆ ನಿನಗೂ ಅಲ್ಲೇ ಕಳಿಸ್ಕೊಡ್ತೀನಿ. ಆಮೇಲೆ ನೀನೊಂದು ಕಡೆ ನಾನೊಂದು ಕಡೆ, ಗೊತ್ತಾಯ್ತಾ?
ರೀ, ನನಗೆ ಯಾಕೋ ತಲೆ ಸುತ್ತಾ ಇದೆ. ಅವ ಅಮ್ಮ ನೋವು, ಅಯ್ಯೋ ಅಮ್ಮ ನೋವು, ಅಮ್ಮ ಆಗಲ್ಲ, ಅಯ್ಯೋ ನೋವು, ಅಮ್ಮ, ಆ ಆ ಆ ಅಮ್ಮ ನೋವು ಆಗಲ್ಲ, ಅಯ್ಯೋ.
ಸರ್, ಹೆಣ್ಮಗು ಆಯಿತು.
ಏನೋ ಹೆಣ್ಮಗುನ? ಛೆ, ಇನ್ನೇನಾಗಬೇಕು ನನ್ನ ಹಣೆ ಬರೋಕ್ಕೆ? ಈಗೇನು ಕಟ್ಕೊಂಡದ್ದು ನನ್ನ ದುರ್ದೈವ.
ಮಗುನ ನೋಡ್ಬೋದು, ಬನ್ನಿ ಒಳಗೆ ಬನ್ನಿ.
ಆಯ್ತಾಯ್ತು, ಇನ್ನೇನು ನೋಡಬೇಕಾಗಿದೆ ಹೆಣ್ಣು ಮಗುನ.
ಓಹ್, ಯಾವಾಗ ಬಂದ್ರಿ?
ನೀನು ನೋವಿನಿಂದ ಒದ್ದಾಡ್ತಿರುವಾಗಲೇ ಬಂದೆ.
ಅಮ್ಮನಿಗೆ ಹೇಳ್ ಕಳಿಸ್ಬೇಕಾಗಿತ್ತು. ಯಾಕ್ರಿ ಅಮ್ಮನಿಗೆ ಹೇಳ್ ಕಳ್ಸಿದ್ರಾ?
ನೀನು ಆರಾಮಾಗಿ ಮನೆಗೆ ಬರ್ತೀಯಲ್ಲ, ಎಲ್ಲ ಹೇಳ್ತೀನಿ.
ಅಲ್ಲ ರೀ, ತಡೀರಿ, ಮಗು ನೋಡಲ್ವಾ?
ನೋಡ್ತೀನಿ, ಮನೆಗೆ ಬಾ. ನನಗೀಗ ಕೆಲಸ ಇದೆ, ಆಸ್ಪತ್ರೆ ದುಡ್ಡೆಲ್ಲ ಕಟ್ಟಿದ್ದೀನಿ, ನಾನು ಸಾಯಂಕಾಲ ಬರ್ತೀನಿ.
ಪ್ರಭು, ಇದಕ್ಕೆ ನಾನೇನು ಹೇಳಲಿ? ನನಗೆ ಗೊತ್ತು, ನಿನ್ನ ಚಿತ್ರಗುಪ್ತರು ಇಂತಹ ವರದಿಗಳನ್ನು ನಿನಗೆ ದಿನಂಪ್ರತಿ ತಲುಪಿಸುತ್ತಾರೆ. ಅವೆಲ್ಲ ಲೇಖನಿಯಿಂದ ಬರೆದವು. ಆದರೆ ಇದು ಹೆಣ್ಣು ಹೃದಯದ ಚೂಪಾದ ಮೊನೆಯಿಂದ ಬರೆದ ಅಕ್ಷರಗಳ ಮಾಲೆ. ಬಹುಶಃ ನಿನ್ನ ಚಿತ್ರಗುಪ್ತರಲ್ಲಿ ಯಾರೂ ಹೆಣ್ಣಿಲ್ಲ. ಅಷ್ಟೇ ಅಲ್ಲ, ಅವರು ಹೆಣ್ಣು ಹೃದಯದವರೂ ಅಲ್ಲ. ಅಂತೆಯೇ ಇಂತಹುದೊಂದು ನಿವೇದನೆ ನಿನಗೆ ಇದುವರೆಗೂ ತಲುಪಿರಲಾರದು. ಮಗಳು ಹುಟ್ಟಿದಳು, ಎಲ್ಲವೂ ಅಮ್ಮನಂತೆ. ಪ್ರಭು, ಮರೆಯುವ ಶಕ್ತಿ ಕೊಟ್ಟೆ, ಬದುಕುವ ಛಲ ನೀಡಿದ್ದೆ. ಮಗಳಿಗೆ ಹಾಲು ಉಣಿಸುತ್ತಿರುವಾಗಲೇ ಮತ್ತೊಮ್ಮೆ ನಾನು ಫಲಭರಿತಳಾದೆ. ನಾನು ಆತಂಕಕ್ಕೆ ಒಳಗಾದೆ ಪ್ರಭು, ಆತಂಕಕ್ಕೆ ಒಳಗಾದೆ. ರೀ, ಈ ಮಗುಗಿನ್ನೂ ಎರಡು ವರ್ಷ, ಮತ್ತೆ
ಮತ್ತೆ ಅಂದ್ರೆ ಏನೇ ಸಾಕು, ನಾನು ಹಡಿಯೋದಕ್ಕೆ ನಿನಗೇನು ಕಷ್ಟ?
ಹೌದಲ್ವಾ? ಹಡಿಯೋ ಕಷ್ಟ ಏನು ಅಂತ ನಿಮಗೆ ಗೊತ್ತಿದ್ರೆ ನೀವೀ ಮಾತಾಡ್ತಾ ಇರಲಿಲ್ಲ. ಆ ದೇವ್ರು ಈ ರೀತಿ ಮಾಡಿದಾನಲ್ಲ, ಅದ್ರ ಫಲ ಇದು.
ಏನೇ ಏನೇ ತುಂಬ ಮಾತಾಡ್ತಿದೀಯಾ? ತಂದು ಹಾಕೋನು ನಾನು. ಇಷ್ಟಕ್ಕೂ ನಿಮ್ಮ ಅಪ್ಪನ ಮನೆಯಿಂದ ನೀನೇನು ತರ್ತಾ ಇಲ್ಲ. ನನ್ನ ಮಕ್ಕಳನ್ನು ಸಾಕೋದಕ್ಕೆ ಯಾರ ಹಂಗೂ ಬೇಡ ನನಗೆ. ಸುಮ್ಮನೆ ಬಿದ್ಕೋ.
ಅಲ್ಲ ರೀ, ಈಗಲೇ ಡಾಕ್ಟ್ರು ಎಚ್ಚರಿಕೆ ಕೊಟ್ಟಿದ್ದಾರೆ, ನನ್ನ ಮೈನಲ್ಲಿ ರಕ್ತನೇ ಇಲ್ವಂತೆ. ಈಗ ಇನ್ನೊಂದು ಮಗು ಅಂದರೆ ನಾನು ಹೇಗ್ರಿ ಸಹಿಸ್ಕೊಳ್ಳಿ?
ಬೇರೆಯವರು ಹಡಿಯೋದಿಲ್ಲೇನೆ? ನಾಲ್ಕು ನಾಲ್ಕು ಮಕ್ಕಳನ್ನು ಹಡಿತಾರೆ, ನಿನಗೇನಾಗಿದೆ? ಡಾಕ್ಟ್ರು ಸಾವಿರ ಹೇಳ್ತಾರೆ. ನೋಡೋ, ನನಗದೆಲ್ಲ ಗೊತ್ತಿಲ್ಲ. ನನಗೆ ಒಂದು ಗಂಡು ಮಗು ಬೇಕು. ಈ ಹೆಣ್ಣನ್ನು ತಗೊಂಡು ನಾನೇನು ಮಾಡಲಿ?
ಯಾರೋ ಬಂದಾಗಾಯ್ತು ನೋಡಿ.
ಆ ಛೆ, ನಿಮ್ಮ ಅಪ್ಪ ಬಂದಿದ್ದಾರೆ, ಮೊಮ್ಮಗಳು ನೋಡಕ್ಕೆ ಬಂದಿರಬೇಕು.
ಅಪ್ಪ, ಅಪ್ಪ, ಅಮ್ಮ ಹೇಗಿದ್ದಾಳಪ್ಪ? ಯಾಕಪ್ಪ, ಏನಾಯ್ತು?
ಮಗು, ನಿಮ್ಮಮ್ಮ ನಿನ್ನೆ ನಮ್ಮ ಮನೆ ಮಾರ್ಬಿಟ್ವಿ. ರಾತ್ರಿ ನಿಮ್ಮಮ್ಮ ತಲೆ ಸುತ್ತುತ್ತಾ ಇದೆ ಅಂತಿದ್ಲು. ಆಸ್ಪತ್ರೆಗೂ ಸೇರಿಸಿದ್ವಿ. ಇವತ್ತು ಬೆಳಗ್ಗೆ ಇವತ್ತು ಬೆಳಗ್ಗೆ ತೀರ್ಕೊಂಡ್ಬಿಟ್ಲಮ್ಮ.
ಅಮ್ಮ, ಅಮ್ಮ, ನಮ್ಮನ್ನೆಲ್ಲ ಬಿಟ್ಟು ಹೊರ್ಟೋದ್ಯಾ ಅಮ್ಮ.
ಅಳಿಯಂದ್ರೆ ಅಳಿಯಂದ್ರೆ ತಗೊಳ್ಳಿ ನಿಮ್ಮ ಹಣ.
ಹ್ಮ್, ಬಹಳ ಲೇಟ್ ಮಾಡಿದ್ರಿ, ಪರವಾಗಿಲ್ಲ ಕೊಡಿ. ಆ ನೋಡು, ನೀನು ಊರಿಗೆ ಹೋಗು, ನಾನು ಸಾಧ್ಯ ಆದರೆ ಬರ್ತೀನಿ.
ನಡಿಯಮ್ಮ, ನಾವಿನ್ನೂರ್ಗೆ ಹೋಗೋಣ
ಅಮ್ಮ.
ಬಾ.
ಅಮ್ಮ ಹೋದಳು. ಕೊರಗಿನಲ್ಲಿಯೇ ಕೊನೆಯಾದಳು. ದಿನಗಳು ಕಳೆದವು. ಅವನ ಸಂತೋಷಕ್ಕೆ ಎಣೆಯಿಲ್ಲದಂತೆ ಅವನು ಬಯಸಿದಂತೆ ಗಂಡೇ ಹುಟ್ಟಿತು. ಪ್ರಭು, ನನಗೇನು ವಿಶೇಷ ಸಂತೋಷವಾಗಲಿಲ್ಲ. ಒಂದು ಸಮಾಧಾನವಾಯಿತು, ನನ್ನಂತೆಯೇ ಬಂದಿಯಾಗುವ ಜೀವ ಸೃಷ್ಟಿಯಾಗಲಿಲ್ಲವಲ್ಲ ಎಂದು. ಮಕ್ಕಳಿಬ್ಬರೂ ಬೆಳೆಯುತ್ತಿದ್ದರು. ಅವನ ಅಹಂಕಾರ ಹೆಚ್ಚುತ್ತಲೇ ನಡೆದಿತ್ತು. ನಾನು ಅತ್ಯಂತ ವಿಧೇಯ ಸೇವಕಿಯಾಗಿದ್ದೆ. ಅದೊಂದು ದಿನ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದ. ಹೊಟ್ಟೆಯಲ್ಲಿ ಗೆಡ್ಡೆ ಬೆಳೆದಿದೆ, ಆಪರೇಷನ್ ಆಗಬೇಕು ಎಂದರು ಡಾಕ್ಟರು. ಅವನು ಮುಖ ಕಿವುಚಿದ. ನನ್ನ ಆಪರೇಷನ್ ಆಯಿತು. ಇನ್ನೂ ನಾನು ಆಸ್ಪತ್ರೆಯಲ್ಲಿ ಇದ್ದಾಗಲೇ ಒಮ್ಮೆ ಬಂದ. ಅಲ್ರಿ, ಮಕ್ಕಳಿಬ್ರು ನನ್ನ ಮಂಚದ ಹತ್ರನೇ ಮಲ್ಕೊಂಡಿದ್ದಾರೆ, ಮಕ್ಕಳನ್ನಾದರೂ ನೀವು ನೋಡ್ಕೋಬಾರ್ದೇನ್ರಿ?
ನೋಡೋ, ಈಗ ನನಗೆ ಪುರುಸೊತ್ತಿಲ್ಲ. ಈಗ ನಿನ್ನ ಕುತ್ತಿಗೆಲಿದೆಯಲ್ಲ ಸರ, ಅದು ಬೇಕು.
ಯಾವ ಸರ? ಓ, ಈ ಸರನಾ?
ಹ್ಞೂ.
ನೀವೇನು ಇದನ್ನು ಮಾಡಿಸ್ಕೊಟ್ಟಿಲ್ಲ, ನನ್ನ ಮದುವೆನಲ್ಲಿ ನಮ್ಮಮ್ಮ ಮಾಡಿಸ್ಕೊಟ್ಟಿದ್ದು. ಅದು ಅವ್ರ ತಾಯಿ ಬಂಗಾರ. ಇದ್ಯಾಕೆ ಬೇಕು ನಿಮಗೆ?
ಯಾಕೆ ಬೇಕಾ? ಬೇರೆ ಹೆಣ್ಣನ್ನ ಮದುವೆ ಮಾಡ್ಕೊಳ್ತಾ ಇದ್ದೀನಿ.
ಏನು, ಇನ್ನೊಂದು ಮದುವೆನಾ?
ಹ್ಞೂ, ಇನ್ನೊಂದು ಮದುವೆ. ಆಕೆಗೆ ಈ ಸರ ಕೊಡಬೇಕಾಗಿದೆ.
ನಾನು ಕೊಡೋದಿಲ್ಲ ಈ ಸರನ, ನಾನು ಕೊಡೋದಿಲ್ಲ, ನಾನು ಕೊಡಲ್ಲ.
ಓ, <laughs> ನಿನ್ನ ಸರ ಸಿಗ್ಲಿಲ್ಲ ಅಂದ್ರೆ ನನ್ನ ಮದುವೆನೇ ಆಗೋದಿಲ್ಲ ಅಂತ ತಿಳ್ಕೊಂಡಿದೀಯೇನೋ?
ನೋಡಿ, ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ, ಈ ಮಕ್ಕಳ ಮೇಲೆ ದಯೆ ತೋರಿಸಿ. ಈಗ ಇನ್ನೊಂದು ಮದುವೆ ಯಾಕ್ರಿ ಬೇಕು ನಿಮಗೆ?
ಯಾಕೆ ಬೇಕಾ? ಅದ್ರ ವಿವರಣೆ ಕೊಡ್ಬೇಕೇನೋ? ನೋಡೆ, ನಿನ್ನಂಥ ಭಿಕಾರಿ ಹೆಣ್ಣನ್ನು ಮಾಡಿಕೊಂಡು ನನ್ನ ಜೀವನ ಹಾಳು ಮಾಡ್ಕೊಳ್ಳೋದಕ್ಕೆ ನಾನು ತಯಾರಿಲ್ಲ. ನಿನ್ನಂಥ ರೋಗಿಷ್ಠೆಯಿಂದ ನನಗೇನೇ ಸುಖ ಸಿಗುತ್ತೆ? ಅದಕ್ಕೆ ಈಗ ಇನ್ನೊಂದು ಮದುವೆ.
ನೋಡಿ, ನನ್ನನ್ನು ಕಸದ ಹಾಗೆ ಬೀದಿಗೆ ಬಿಸಾಕ್ತಾ ಇದ್ದೀರಾ. ನಿಮ್ಮನ್ನ ನಿಮ್ಮನ್ನ ಮತ್ತೆ ಮದುವೆ ಆಗೋದಕ್ಕೆ ಬಿಡೋದಿಲ್ಲ ನಾನು, ಖಂಡಿತ ಬಿಡಲ್ಲ.
ಓಹೋ, ಏನೇ ಏನೇ ಮಾಡ್ತೀಯ ನೀನು? ನಾನು ಗಂಡಸು, ಒಂದಲ್ಲ ಮತ್ತೊಂದು ಮದುವೆ ಮಾಡ್ಕೊಳ್ತೀನಿ. ನೀನ್ ಯಾರೇ ಕೇಳೋದಕ್ಕೆ? ಇನ್ನೂ ಹೇಳ್ಬೇಕಾ? ನಿನ್ನಿಂದ ನನಗೆ ಯಾವ ಸುಖ ಸಿಕ್ಕಿದೆ ಹೇಳು? ಮುಟ್ಟದಾಗ ಒಮ್ಮೆ ಹೆಣ ಬಿದ್ಕೊಂಡಂಗೆ ಬಿದ್ಕೊಂಡಿರ್ತೀಯ, ಅದಕ್ಕೆ ಇನ್ನೊಂದು ಮದುವೆ. ನಿನ್ ಸರ ಇಲ್ದಿದ್ರೆ ಇಲ್ಲ, ಹೋಗೆ ಹೋಗೆಲೇ.
ಪ್ರಭು, ನನಗೆ ನೋವುಗಳನ್ನು ಭರಿಸುವ ಶಕ್ತಿ ನೀಡಿದ್ದೆ. ಆದರೆ ನೋವುಗಳನ್ನು ನೀಡುವ ಇಷ್ಟೊಂದು ಕ್ರೌರ್ಯ ಅವನಿಗೆ ನೀಡಬಾರದಿತ್ತು. ನನ್ನ ಮನಸ್ಸಿನ ವಿಚಾರ ಶಕ್ತಿ ತುಂಡಾಗಿತ್ತು. ನನಗೆ ಆಕ್ರೋಶ ತುಂಬಿ ಬಂತು. ಹಾಸಿಗೆಯಿಂದ ಏಳಲು ಬಯಸಿದೆ, ಏಳಲು ಆಗಲಿಲ್ಲ. ಅವನ ಮದುವೆಯನ್ನು ತಡೆಯಲು ನನಗೆ ಸಾಧ್ಯವೇ ಪ್ರಭು? ನನ್ನ ಈ ಸರಳ ಪ್ರಶ್ನೆಗೆ ಸಾವಿರಾರು ಉತ್ತರಗಳು ಸಿಕ್ಕವು ಪ್ರಭು, ಸಾವಿರಾರು.
ನೀನಂತೂ ರೋಗಿಷ್ಠೆ, ಅವನು ಇನ್ನೊಂದು ಮದುವೆ ಆಗಲಿ ಬಿಡು.
ಅವನು ಗಂಡಸು, ಒಂದಲ್ಲ ನಾಲ್ಕು ಮದುವೆ ಮಾಡ್ಕೋತಾನೆ, ಅದನ್ನೆಲ್ಲ ಕೇಳೋಕ್ಕಾಗತ್ತಾ?
ನೋಡಮ್ಮ, ಅವನು ಮದುವೆ ಆದ್ರೆ ಆಗಲಿ, ಒಂದಷ್ಟು ಹಣ ಬರೋ ಹಾಗೆ ಕೇಸ್ ಹಾಕು. ನಾಲ್ಕೈದು ವರ್ಷ ಆಗುತ್ತೆ ತೀರ್ಮಾನ ಆಗೋದಕ್ಕೆ. ಅಲ್ಲಿವರೆಗೂ ಕೂಲಿನೋ ನಾಲಿನೋ ಮಾಡ್ಕೊಂಡಿರು, ಇನ್ನೇನು ಮಾಡೋಕ್ಕಾಗುತ್ತೆ? ಆ ಆ
ಪ್ರಭು, ಹಾಗಿದ್ದರೆ ಅವನು ಮಾಡುತ್ತಿರುವುದಕ್ಕೆ ಸಮಾಜದ ಮಾನ್ಯತೆ ಇದೆಯೇ? ನಿನ್ನ ಹೆಸರಿನಲ್ಲಿ ಇದೆಲ್ಲ ಕಾರುಬಾರು ನಡೆಯುತ್ತಿದೆ ಪ್ರಭು. ನಾನು ನಿನ್ನ ಅಪೂರ್ಣ ಸೃಷ್ಟಿ ಎನ್ನುವ ಕಾರಣಗಳಿಗೆ ಎಲ್ಲ ಬಾಗಿಲುಗಳು ನನಗಾಗಿ ಮುಚ್ಚಿವೆಯೇ ಪ್ರಭು? ಪ್ರಭು, ಹೇ ಪ್ರಭು, ನನ್ನ ಮೊರೆ ಕೇಳುತ್ತಿದ್ದೀಯಾ? ನನ್ನ ಮೊರೆ ಕೇಳುತ್ತಿದ್ದೀಯಾ ಪ್ರಭು? ಆಸ್ಪತ್ರೆಯಿಂದ ನನ್ನ ಬಿಡುಗಡೆ ಮಾಡಿದರು. ಮಕ್ಕಳಿಬ್ಬರನ್ನು ಕರೆದುಕೊಂಡು ನಾನು ನನ್ನ ಮನೆಗೆ ಬಂದೆ. ಮನೆಗೆ ದಪ್ಪನೆ ಬೀಗ ಹಾಕಿದ್ದರು. ಎದುರುಗಡೆ ಹಸಿರು ಗರಿಗಳ ಚಪ್ಪರವಿತ್ತು. ಮುಂಬಾಗಿಲಿನ ಜಗುಲಿಯ ಮೇಲೆ ಮಕ್ಕಳೊಂದಿಗೆ ಕುಳಿತೆ. ಹಗಲು ಕಳೆದು ಸಂಜೆಯಾಯಿತು. ಒಮ್ಮೆಲೆ ಟೆಂಪೋ ಒಂದು ಬಂದು ಚಪ್ಪರದಡಿಯಲ್ಲಿ ನಿಂತಿತು.
ನಿಂತು ಬಿಡು, ನಿಂತು ಬಿಡು.
ಅಮ್ಮ, ಅಪ್ಪ.
ಏಯ್ ಸುಮ್ಮನಿರಮ್ಮ,
ಅಮ್ಮ, ಅಪ್ಪ ಒಳಗೆ ಹೋಗ್ತಾ ಇದ್ದಾರೆ ನೋಡಮ್ಮ.
ಹೋಗ್ಲಿ ಸುಮ್ಮನಿರು, ಗಲಾಟೆ ಮಾಡಬೇಡಮ್ಮ. ಆತ ಕೆಳಗಿಳಿದ. ಟೆಂಪೋದ ಹಿಂದಿನ ಬಾಗಿಲಿನಿಂದ ಕೆಂಪು ವಸ್ತ್ರ ತೊಟ್ಟಿದ್ದ ಹೆಣ್ಣೊಬ್ಬಳು ಸಾವಕಾಶವಾಗಿ ಕೆಳಗಿಳಿದಳು. ಅವನು ಆಕೆಯ ಕೈಗಳನ್ನು ಹಿಡಿದು ದೃಢವಾದ ಹೆಜ್ಜೆಗಳನ್ನು ಹಾಕುತ್ತಾ ಮುಂದೆ ನಡೆದ. ಮನೆಯ ಬಾಗಿಲು ತೆರೆಯಿತು. ನನ್ನ ಮಕ್ಕಳು ನಡುಗುತ್ತಾ ನನ್ನನ್ನು ತಂಪಿಗೊಂಡರು. ನಾನು ಮೂಕಳಾಗಿ ಅದನ್ನೆಲ್ಲ ನೋಡುತ್ತಾ ಕುಳಿತು ಬಿಟ್ಟೆ ಪ್ರಭು. ಕೆಂಪು ಶಾಯಿ ತುಂಬಿದ ಹೃದಯದ ಮೊನೆ ತುಂಡಾಗಿದೆ. ಹೇಳಲು ಸಹನೆಯು ಮಿತಿ ಮೀರಿತ್ತು. ನೀನು ನೀನು ಇನ್ನೊಮ್ಮೆ ಪ್ರಪಂಚ ನಿರ್ಮಿಸುವುದಾದಲ್ಲಿ, ಗಂಡು ಹೆಣ್ಣನ್ನು ಸೃಷ್ಟಿಸುವಲ್ಲಿ ಅನುಭವ ಇಲ್ಲದ ಕುಂಬಾರನಂತಾಗಬೇಡ ಪ್ರಭು. ಬಾ ಭೂಮಿಗೆ, ಒಮ್ಮೆ ಹೆಣ್ಣಾಗು ಪ್ರಭುವೇ, ಒಮ್ಮೆ ಹೆಣ್ಣಾಗು.
ಒಮ್ಮೆ ಹೆಣ್ಣಾಗು ಪ್ರಭುವೇ ನಾಟಕ ಕೇಳಿದಿರಿ. ರಚನೆ ಬಾನು ಮುಷ್ತಾಕ್. ರೇಡಿಯೋ ರೂಪಾಂತರ ಜಿ ಎಂ ಶಿರಹಟ್ಟಿ. ನಿರ್ದೇಶನ ಮೈತ್ರೇಯಿ ಕೆ ಜಾಗೀರ್ದಾರ್.